ಎಲ್ಲಿ ಕರ್ಕೊಂಡೋಯ್ತಾ ಇದ್ದೀರಣ್ಣ?
ಇಂಜಿನಿಯರಿಂಗ್ ಕಾಲೇಜ್ ಸೇರಿಸಿ ಕಂಪ್ಯೂಟರ್ ಓದ್ಸೋಣ ಅಂತ ಇದೀವಿ.
ಯಾಕೆ?
ಚೂತ್ಯಾ ಮಡ್ಗಾಡ್ ಹೆಂಗ್ ದಾಳಿ ಏನಯ್ಯ, ಯಾವನ ಎಲ್ಬೋರ್ಡ್ ಆಟೋ ಡ್ರೈವರ್ ಬೆನ್ಸ್ ಲಾರಿ ಓಡಿಸ್ದಂಗ್ ಓಡಿಸ್ತಾ ಇದೆಯಲ್ಲ, ಯಾವ ಡಬ್ಬ ನಮಗ ಲೈಸೆನ್ಸ್ ಕೊಟ್ಟಿತ್ತು?
ಬಟ್ಟೆ ಹಾಕ್ತವ್ರ ಬಟ್ಟೆಯ. ಓ ಅಕ್ಕ,
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಅಲ್ಲಿ ಬ್ರೇಕ್ ಹಿಡ್ದು ಶಿಷ್ಯ.
ಈ ನನ್ನ ಮಕ್ಕಳು ಹಣ ಅನ್ನ ತಿಂತಾರ, ಏಳ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಕಾಲೇಜ್ ಹುಡುಗಿಯ ಕತ್ತಿ ಕಣ್ಣಿಸು ಕಣ್ಣು ಕುಕ್ಕಿದರೆ ತಿಲ್ಲಾನ ತಿಲ್ಲಾನ.
What your peoples are doing? ನಾನು ಬೇರೆ ಲೌಡೆಕಬಲ್ ನಾಗಿಲ್ ತರ ಇಲ್ಲ ಸ್ವಾಮಿ, ಪಕ್ಕಾ ಲೋಕಲ್ ನಾನು.
Hi, hello, welcome back to my YouTube channel. We back with you another video. ನಾನಿವತ್ತು ಯೋಗಪ್ಪ ಹೋಗ್ತಾ ಇದ್ದೀನಿ ಅಂದರೆ ನಮ್ಮ ಅಜ್ಜಿ ಊರ ಹತ್ರ ಇರೋ ಬ್ಯೂಟಿಫುಲ್ ಪ್ಲೇಸಿಗೆ ಗುರು. ಆ ಪ್ಲೇಸ್ ಯಾವುದು ಅಂತ ಹೇಳ್ತೀನಿ, ಈ ವಿಡಿಯೋ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಸೊ ಅಂತೂ ನಾನು ಯಡಿಯೂರಿಂದ ಚಂದ್ರಪಟ್ಟಣಕ್ಕೆ ರೀಚ್ ಆದೆ. ನಾನು ಅರೌಂಡಲ್ಲಿ ಬಿಟ್ಟಾಗ 4 o'clock ಆಗಿತ್ತು ಸಮಥಿಂಗ್ ಅನಿಸುತ್ತೆ. ಸೊ ಅಂತೂ ರೀಚ್ ಆದೆ. ಇಲ್ಲಿ ಚಂದ್ರಪಟ್ಟಣದಿಂದ ನಾನು ಹೋಗೋ ಪ್ಲೇಸಿಗೆ ಅರೌಂಡ್ ಒಂದು 14 to 15 kilometers ಆಗ್ಬೋದು. ಯಾವ ಪ್ಲೇಸು ಅಂತ ಹೇಳ್ತೀನಿ.
ಸ್ಟ್ಯಾಂಡು.
ನಾನೀಗ ಬಂದಿರೋ ಟೈಮ್ಗೂ ನಾನು ಹೋಗ್ತಾರೋ ಪ್ಲೇಸ್ಗೂ ನೋಡೋಕೆ ಮಾತ್ರ ಸೈಕಾಗಿರುತ್ತೆ ಗುರು. ಸ್ವಲ್ಪ ಹಳ್ಳಳ್ಳಿ ರೋಡೇ ಆಗಿರೋದ್ರಿಂದ ಹಳ್ಳ ಗುಂಡಿ ಎಲ್ಲ ಇದ್ದೇ ಇರುತ್ತೆ ಗುರು. ಆಲ್ಮೋಸ್ಟು ಹಳ್ಳಿ ಮೇಲೆ ಹೋಗ್ತೀನಿ ಅಂದರೆ ರೋಡೆಲ್ಲ ಕಿತ್ತಿ ಎಲ್ಲ ಬಂಡಿ ಎದ್ದೋಗಿರುತ್ತೆ. ಸೊ ನೇಚರ್ ಮಾತ್ರ ಬ್ಯೂಟಿಫುಲ್ಲಾಗಿದೆ.
ಈಗ ಸಂಕ್ರಾಂತಿ ಟೈಮ್ಸ್ ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲ ರಾಗಿ ಕುಯ್ದು ಎಲ್ಲ ಬಡಿತಾ ಇದ್ದಾರೆ. ಆಲ್ಮೋಸ್ಟ್ ಈ ಕಡೆ ಎಲ್ಲ ಬೆಳೆಯೋದು ಅಂದರೆ ಈ ಆಲೂಗೆಡ್ಡೆ, ಶುಂಠಿ ಹಾಸನ ಸೈಡ್ ತುಂಬ ಬೆಳೀತಾರೆ. ಸೊ ಈ ಕಡೆ ಬೆಳೆಯೋದು ಫುಲ್ಲು ಅದೇನೆ. ನಾನು ಹೋಗ್ತಾರೋ ಪ್ಲೇಸ್ ಕಾಣಿಸ್ತಾ ಇದೆ, ಅದೇ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಪ್ಲೇಸು. ಸುತ್ತ ವಿಂಡ್ ಮಿಲ್ಸ್ ಇದೆ, ಮಧ್ಯದಲ್ಲಿ ಬೆಟ್ಟ, ಅದ್ರ ಮೇಲ್ಗಡೆ ದೇವಸ್ಥಾನ. ಆ ದೇವಸ್ಥಾನದಲ್ಲಿರೋದೇ ಮಾವನೂರು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಅಂತೂ ಹತ್ತತ್ರ ಟೆಂಪಲ್ ಹತ್ತತ್ರ ಬಂದಾಯಿತು. ಆದರೂ ಈ ಫ್ಯಾನ್ಗಳು ಸೌಂಡ್ ಮಾತ್ರ ಕ್ರೇಜಿ ಗುರು. ನಂದು R15 chains packet sound ಬಂದಂಗೆ ಬರ್ತಿದೆ, ಜಿಗ್ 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 ಅಂತ. ಬಟ್ ಬ್ಯೂಟಿಫುಲ್ ನೇಚರ್ ಅಂತಲೇ ಹೇಳ್ಬೋದು. ಸುತ್ತ ಗ್ರೀನರಿ ಇದೆ. ಈ ರೋಡ್ ಇನ್ನೂ ಖರಾಬೇನಿಲ್ಲ, ಬಟ್ ನೀಟ್ನೆಸ್ ಆಗಿದೆ. ಸೊ ಬನ್ನಿ ಹೋಗೋಣ, ಇನ್ನು ಮೇಲಕ್ಕೆ ಹೋಗೋಣ, ತೋರಿಸ್ತೀನಿ. ಅಂತೂ ಬೆಟ್ಟದ ಮೇಲ್ಗಡೆ ಇರೋ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ತಲುಪ್ತು. ಇಲ್ಲಿಗೆ ಬರಬೇಕಂದ್ರೆ ಎರಡು ದಾರಿ, ಎರಡು ರೂಟ್ ಇದೆ. ಸೊ ಒಂದು ಶಾಂತಿಗ್ರಾಮದ ಮೇಲೆ ಬರ್ಬೋದು, ಇನ್ನೊಂದು ಚಂದ್ರಪಟ್ಟಣದ ಮೇಲೆ ಬರ್ಬೋದು. ಎರಡೂ ಕಡೆಯಿಂದ ಬರಬೇಕಂದ್ರೆ NH 75ಇಂದನೇ ಬರಬೇಕು. ಸೊ ಆಲ್ಮೋಸ್ಟ್ ಬ್ಯಾಂಗ್ಳೂರಿಂದ 160 ಕಿಲೋಮೀಟರ್ಸ್ ಆಗುತ್ತೆ. ಒಂದು 3.5 ಅವರ್ ಜರ್ನಿ ಇದೆ. ನೀವು ಬ್ಯಾಂಗ್ಳೂರಿಂದನೇ ಬರಬೇಕಂತೇನಿಲ್ಲ, ಹಾಸನ ಸೈಡ್ ಏನಾರ ಬರ್ತು ಅಂದರೆ ಇದೊಂದು ಪ್ಲೇಸಿಗೆ ವಿಸಿಟ್ ಹಾಕಿ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಆರಾಮ್ಸೆ ನೀವು ಒನ್ ಡೇ ಪಿಕ್ನಿಕ್ ಥರ ಬರ್ಬೋದು. ಬಟ್ ಪ್ಲೇಸ್ ಮಾತ್ರ ಕ್ವಾಲಿಟಿಯಾಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಬಂದಾಗ ಈ ಪ್ಲೇಸಿಗೆ ಬನ್ನಿ. ಡ್ರೋನ್ ಶಾಟ್ ಕ್ಲಿಪ್ಪಲ್ಲಿ ಟಾಪ್ ವೇವಿಂದ ಆ ವಿಡಿಯೋ ನೋಡೋಕೆ ಸೂಪರಾಗಿದೆ. ಒಂದು ವಿಡಿಯೋ ಹಾಕ್ತೀನಿ ನೋಡಿ. ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ನನ್ನ ವಿಡಿಯೋನ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.